ಉಪಹಾರಗಳಿಂದ ಯಾರ ಪೂಜೆ ಮಾಡತೊಡಗಿದರು ಅಂತ ಸವಾಲ ಕೇಳಿದ್ದೆಲ್ಲೋ ಬಾಳ ಬಾಳ ಮಾತಾಡುವಂತ ಮಾಸ್ತರ. ಸವಾಲಿನ ಉತ್ತರ ಬರ್ಕೋರಿ ನನ್ನ ಹಿರಿಯರ. ಸೂರ್ಯನ ಪೂಜೆ, ಸೂರ್ಯನ ಪೂಜೆ ಮಾಡತೊಡಗಿದರು. ನಮ್ಮ ಸಂತೋಷನ್ನ ಕಣವಿ ಇವರ ಶಿಷ್ಯರಾದ CGP driver Hasan Majjigudda ಇವರು ನಮ್ಮ ಕಲೆ ಮೆಚ್ಚಿ 50 ಕೊಟ್ಟಾರ, ತುಂಬಾ ಭಾರಿ ಆದೇನ. ಏನಿನ ಸವಾಲಿಗೆ ಬರಬರಿ ಉತ್ತರ ಕೊಟ್ಟನೆ, ಬೊಕ್ಕ ತೋರ್ಸಿ ಹೊಕ್ಕನ ಒಗದ ನಿನ್ನ ಮಾರಿ ಮ್ಯಾಗ. ಏನ? ಹಲವಾರು ತರ ಬುಕ್ ಬರ್ದಾರಂತ ಗುರುಗಳೇ. ಅಂದ್ರ ಸವಾಲ್ ಹೊಡೆದ ಮೇಲೆ ಈ ದಾರಿ ಮತ್ತ ನೋಡಿಲ್ಲೇ, ಯಾರದ್ರ ಜೋಡಿ ಇಟ್ಟುಕೋ, ಹಲವಾರು ಬುಕ್ ತೋರ್ಸುದ. ಹೇಳಿ ಕೇಳಿ ಪಕ್ಕ ಕಣಿವೆ ಹೊನ್ನಾಪುರ ಶಿಷ್ಯ ಇವ. ಏನ ಏಕ್ ಮಾರ್ 25 ತುಕಡ. ಏನ ನಿನ್ನ ಸವಾಲಿಗೆ ನೇರವಾಗಿ ಉತ್ತರನ ಕೊಟ್ಟೇನಿ. ದುರ್ಯೋಧನನ ಮಾತನ್ನು ಕೇಳಿ ಶಕುನಿ ಗಣ ಗಣ ನಕ್ಕಾನಂತ ತೋರ್ಸೆ ಹೊಕ್ಕನ ಮುಂಜಾನ್ಯಾಗ. ಏನ ಚಂದ ವಾದ ಮಾಡಕತ್ತೀಯೋ ನನ್ನ ಸಿರಿಶೆಟ್ಟಿ ಕೊಪ್ಪದ ಸೌಕಾರ. ಏನಂತಾರ ಗುರುಗಳ, ತಲಿ ಮೇಲೆ ಎಲ್ಲ ಭಜನೆ ಟವಲ್ ಕಟ್ತಾನಂತೀವ. ಓಯ್, ಮೊದಲ ಗುರು ಬೋಧನೆ ಪಡಿ. ಭಜನ್ಯಾಗ ಹೆಂಗಿರ್ಬೇಕ, ಹೊಲದಾಗ ಹೆಂಗಿರ್ಬೇಕ, ಮನ್ಯಾಗ ಹೆಂಗಿರ್ಬೇಕ, ಮಂದ್ಯಾಗ ಹೆಂಗಿರ್ಬೇಕ. ನಾ ಎಲ್ಲ ಭಜನ್ಯಾಗು ತಲೆಗೆ ಟವಾಲ್ ಕಟ್ಟಿ ಕುಂದಿರ್ತೇನಂತಿ ಒಪ್ಪುಕೊಳ್ಳುವ ಮಾತೈತಿ. ಆದ್ರ ನಿನ್ನ ಮಾತಿಗೆ ವಿರುದ್ಧವಾದ ನಂದೊಂದು ಮಾತೈತಿ. ನೀ ಕಟ್ಟಿಯಲ್ಲ, ಸೋಕಿ ಕಟ್ಕೊಂಡು ಕುಂತಿ ಅದನ್ನ. ಯಾಕ್ರಿ ಗುರುಗಳ, ಹಿಂಗ ಹಾಕೊಂಡು ಕುಂದ್ರ ಅದ ಸೋಕಿಗೆ ಅದ. ಅದಕ್ಕ ಅದೆಲ್ಲ ನಿನಗ ಸಲ್ಲುವುದಲ್ಲ ತಮ್ಮ. ನಮ್ಮ ಹೊಲದಾಗ ಹೋಗಿ ನೋಡೋಣ, ಪಕ್ಕ ಇದ್ದಂತ ರೈತರನ. ಬಾಯಿ ತುಂಬ ಎಲ್ಲ ಅಡಿಕೆ ಹಾಕೊಂಡು ತಲಿ ಮ್ಯಾಲ ಟವಲ್ ಕಟ್ಕೊಂಡು ಹೆಗಲ ಮ್ಯಾಲ ಬಾರ್ಕೋಲ್ ಹಾಕಿದ್ರ ಗಳೆ ಸುಮ್ಮನ ಸಾಗಬೇಕು ಮಾಸ್ತರ.
ಅದಕ್ಕಂತಾರ ತಲಿ ಮೇಲೆ ಟವಲ್ ಕಟ್ಟೇನಪ್ಪ ಪಕ್ಕ ರೈತ. ಇವೆಲ್ಲ ಸೋಕಿ ಬಿಡುವನ ಏನ ನಡೆದುಲ್ಲೋ ತಮ್ಮ ನಿನ್ನ ಡಾಮ್ರಾಟ. ಗುರುಗಳ, ಇಲ್ಲೊಂದು ವಾದ ಹಾಕಿದ್ದೆ ಅವ್ನ್. ಏನ ಕುಂತಿ ಭೋಜನ ಮಗಳ ಕುಂತಾದೇವಿ ಹಡ್ದಿದ್ಲಲ್ಲ, ಕಿವ್ಯಾಂದ ಯಾಕೆ ಹಡದ್ಲು? ಬ್ಯಾರೆ ಕಡೆಯಿಂದ ಹಡ್ಯಾಕ ಜಾಗ ಇತ್ತಕ್ಕಿಗೆ. ನಗಬೇಕ ಮಂದಿ, ಸಿಟ್ಟು ಮಾಡ್ಕೋಬೇಡ. ಬ್ಯಾರೆ ಕಡೆ ಜಾಗ ಇತ್ತ, ಒಂಬತ್ತು ತೂತ್ನ್ಯಾಗ ಕಿವ್ಯಾಂದ ಯಾಕೆ ಹಡದ್ಲು? ಇನ್ನೊಂದು ಪಾಳಿ ನಿನಗ. ಕರೆ ಇದ್ದು ನನ್ನ ಹೆಂಡತಿ ಕತ್ತಿ ಜೋಡಿ ಕತ್ತಲದಾಗ ಮದುವೆ ಆಗಿತ್ತು ಸಣ್ಣಕ್ಕಿದ್ದಾಗ. ಆದ್ರೆ ಏನು ಮಾಡೋದಾಕಿ ಹುಟ್ಟಿದಂತ ಜಾತಕ ಹಂಗಿತ್ತು ಆಕಿ ಹಣಿಮ್ಯಾಗ. ಯಾಕ್ರಿ ಗುರುಗಳ, ಆಕಿ ಕಂಟಿಗೆ ಹೆಂಗಿತ್ತಂದ್ರ ಮಾಡ್ಕೊಂಡ ಗಂಡ ತಾಳಿ ಕಟ್ಟಿದ ತಕ್ಷಣ ಸಾಯ್ದಿರ್ತೈತಿ. ಅದಕ್ಕೆ ಇವ್ ಹೇಳಕ್ ಬರವಲ್ದದನ್ನ, ನಿನ್ ಹೆಂಡತಿ ಮೊದಲ ಕತ್ತಿ ಬದುಕಿದ್ರ ತಮ್ಮ ಕತ್ತಿ ಅಲ್ಲ, ನಿನ್ನ ಒತ್ತಿದ್ರು ಉಪಯೋಗ ಇಲ್ಲ ಇವತ್ತು. ಏನ? ಯಾಕಂದ್ರ XNXX ಹೊಡಿ ಕತ್ತಿಕ್ಕಿಂತ ಜಾಸ್ತಿ ಒತ್ತರ ಅದಾರ ಈಗ. ಇಲ್ಲಿ ನಿನ್ನ ಸ್ಟೋರಿ ಒಳಗ ಒಂದು ವಾದ ಗುರುಗಳ, ಇವನ ಸ್ಟೋರಿ ಒಳಗ ಒಂದು ವಾದ. ಹೆಂಗ? ಗಾಂಧಾರಿ ದೇವಿ ಆ ಧೃತರಾಷ್ಟ್ರನ ಮದುವೆ ಯಾಕಾದ? ಭೀಷ್ಮರಾಜನ ಮದುವೆ ಆಗ್ಬೋದಿತ್ತಕ್ಕೆ. ಕಣ್ಣಿದ್ದವನ್ ಬಿಟ್ಟು ಕಣ್ಣಿಲ್ಲದವನ್ನ ಯಾಕೆ ಮದುವೆ ಮಾಡ್ಕೊಂಡ ನನ್ನ? ಅಂದ್ರ ಅವನಕ್ಕಿಂತ ನಂದ ಚಲೋ ಐತ ಅಂದಂಗ ಆತ. ಏನ ಮನಸ್ಸು? ಯಾಕಂದ್ರ ಕಣ್ಣಿಲ್ಲದ ಗಂಡ ಎಲ್ಲ ಮಾಡಿದ್ರೆ ಮುಚ್ಕೊಂಡು ಹೊಕ್ಕತ್ತೆ, ಸುಮ್ಮನೆ ಹೊಟ್ಟೆ ತುಂಬ ಉಂಡ ಅನ್ಕೊಂತ ಹೊಟ್ಟೆ ಹೊಡುದು. ಏ ನಾ ಡ್ರೈವರ, ನಾ ಡ್ರೈವರ, ಎತ್ತಾಗ ಹೊಳ್ಳ ನಡೆಸಿರಿ ಸೆಟ್ಟಿ ಕೊಪ್ಪದ ಕೆಂಪು ಲವರ. ಈಕಿ ಕೆಂಪು ಲವರ್ ಅಲ್ರಿ ಗುರುಗಳ, ಆಂಟಿ ಲವರ. ಡ್ರೈವರ್ ಚಾಲ ಹಾಡಕತ್ತಾನ ಹಂಗಲ್ಲದ, ಹಾಡಿದ್ರೆ ಎದ್ಯಾಗ ಹಳ್ಳ ಹೊಡೆದಂಗ ಆಗ್ಬೇಕು. ಏನ ಇಂಥ ಹಾಡ ಸಾವಿರ ಸರದಾರ, ಸಾವಿರ ಹಾಡಿನ ಸರದಾರ ಅಂತ ಬಿರುದು ಪಡೆದಾರ ಗುರುಗಳ. ನಿನ್ನಂತ ಹಾಡ ಸಣ್ಣ ಸಣ್ಣ ಹುಡುಗರ ಕೈಲಿ ಹಾಡ್ಸ್ಯಾರ ಅಂತ ಬೇಡ, ಗಟ್ಟಿ ಗಟ್ಟಿತನದಿಂದ ಹಾಡ. ಏನ ಪಾಂಡುರಾಜನ ಮದುವೆ ಮಾಡ್ತಾರೆ ಕೇಳ್ರಿ, ಕುಂತಾದೇವಿನ ಕರ್ಕೊಂಡು ಬಂದ. ನನಗ ವಾದ ಮಾಡಿ ವಿಷಯ ಒಳಗ ಖಾಲಿ ಪುಕ್ಷಟ್ಟಿ ಭಜನಿ ಮಾಡಬೇಡ, ದೈವ ಹುರುಪಾಗ್ಬೇಕೇನ? ಎಲ್ಲಾರ ವಾಣ ಹೇಳ್ಕೊಂಡ ಎಕ್ಕಲಿಗೆ ಜೋಗೋ ಅನ್ಕೊಂತ ಹೋಗ್ಬೇಡ ಏನ? ಹಂಗ ಬರೀದ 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 ಬರದ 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 ಏನು ಉಳ್ದಿಲ್ಲ ಹುಡುಗ, ಎಲ್ಲ ಒಣಗಿ ಹೋಗ್ಯಾನ ಹೊಟ್ಟೆಟ್ಟಿಂದ. ಏ ಪಾಂಡು ಹರಿಯಕ ಬಂದಾನ, ಮದವಿ ವಯಸ್ಸಕ ಬೆಳೆದಾನ, ಕೇಳೋ ರೋಗ.
ಮಗನ. ಇಲ್ಲಿ ಗುರುಗಳು ಅವ್ಯಾಚ ಹಾಡಬೇಡಂದಾರ, ಅದಕ್ಕೆ ನಿನಗೆ ತಡ್ಕೊಂಡ್ ಹಾಡ್ತಾನೆ. ಇವತ್ತು ನಿನ್ನ ಮದುವೆ ಮಾಡ್ತೇನ. ಅಲ್ಲಿ ಮದುವೆಗೆ ಏನ್ ತರ್ತಾನ ಕೇಳ. ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ನಾ ಡ್ರೈವರ, ನಿನ್ನ ಡ್ರೈವರ್ ನಾನು ಕಿನ್ನರ್ ಆಗಿ ನೋಡಿ ಕಿನ್ನರ. ಏ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ಪಾಂಡು ಮಗದವಿಗೆ ಬಂದಾನ, ಹರೇಕ ಬೆಳೆದ ನಿಂತಾನ. ಕೇಳೋ ರೋಗದ ಮಗನ, ನಿನ್ನ ಮದುವೆ ಮಾಡ್ತೇನ. ಡುಮ ಡುಮ ಕೈಕಾಲ ಸಣ್ಣ ಹೊಟ್ಟಿ ಡುಮ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ಅಲ್ಲಿ ಏನ್ ಮಾಡಿದ್ರೆ? ಕುಂತಿ ಭೋಜ ದೇವಿ, ಕುಂತಿ ಭೋಜ ರಾಜನ ಮಗಳ ಕುಂತ ದೇವಿನ ಈ ಪಾಂಡು ಕಣ್ಣಿ ಹುಡುಕಿ ತಂದ ಕೊಟ್ಟನ. ಕುಂತಿ ಭೋಜ ರಾಜನ ಮಗಳ ಕುಂತ ದೇವಿನ ಈ ಪಾಂಡು ರಾಜಗ ಕಣ್ಣಿ ತಂದಾನ. ಚಿಂತೆ ಮಾಡಬ್ಯಾಡು ನನ್ನ ಮಗನ, ನಿನಗೊಂದ ಹೆಣ್ಣ ಹುಡುಕೇನ. ತಿನ್ನ ತಿನ್ನ ಬೆಲ್ಲ ಹಂಗ್ಯಾಕ ನನ್ನ ರಸಗುಲ್ಲ. ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ಹತ್ತಿರ ಮಂದ್ಯಾಗ ಪಾಂಡು ಕುಂತಿಗೆ ತಾಳಿ ಕಟ್ಟ್ಯಾನ. ಚಲವಿ ಕುಂತ ದೇವಿನ ಹತ್ತಿನ ಪುರಕ ತಂದಾನ. ಹತ್ತಿರ ಮಂದ್ಯಾಗ ಕುಂತ ದೇವಿಗೆ ತಾಳಿ ಕಟ್ಟ್ಯಾನ. ಕುಂತ ದೇವಿನ ಹತ್ತಿನ ಪುರಕ ಕರೆದ ತಂದಾನ. ಕೇಳೋ ರೋಗದ ಮಗನ, ನಿನ್ನ ಮದುವೆ ತುಂಡ ಮಾಡೇನ. ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ಗುರುಗಳೇ, ಇಲ್ಲಿ ಕುಂತಾದೇವಿನ ಮದುವೆ ಆದ. ಕುಂತಾದೇವಿ ಆದ್ಮೇಲೆ ಒಂದ ಪದ ಮುಗಿಸ್ತಾನೆ, ಯಾಕಂದ್ರೆ ಸ್ಟೋರಿ ದೂರ ಹೋಗ್ಬೇಕಿದೆ. ಯಾಕಂದ್ರೆ ಯಾರು ಹಾಡಿಲ್ಲ, ಮುಂದೆ ಹಾಡ್ಬೇಕು. ಒಂದ್ ಮದುವೆ ಆದ್ಮೇಲೆ ಎರಡನೇದಕ್ಕಿನ ಶಲ್ಯ ರಾಜನ ತಂಗಿ ಮಾದ್ರಿ ದೇವಿನ ಕರ್ಕೊಂಡು ಮದುವೆ ಮಾಡ್ತಾರೆ. ಹೆಂಗ? ಶಲ್ಯ ರಾಜನ ತಂಗಿಯ ಮಾದ್ರಿಯನ್ನ ಪಾಂಡವರಾಜ ಎರಡನೇ ಮದುವೆ ಆಗ್ಯಾನ. ಶಲ್ಯ ರಾಜ ತಂಗಿನ ಮಾದ್ರಿಯನ್ನ ಪಾಂಡವರಾಜ ಎರಡನೇ ಲಗ್ನ ಆಗ್ಯಾನ. ಧಾರವಾಡ ತಾಲೂಕ ವಾಯನ ಕಣವಿ ಹೊಣ್ಣಾಪುರದಾಗ ನೆನದನ ಬಸವಣ್ಣ. ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ.